ವೇದಘೋಷದೊಂದಿಗೆ ದ್ವಿತೀಯ ದಿನದ ಧಾರ್ಮಿಕ ಸಭೆಯನ್ನು ಪರಮಪೂಜ್ಯರ ಅನುಗ್ರಹ ಆಣತಿಯ ಮೇರೆಗೆ ಆರಂಭಿಸ್ತಾ ಇದ್ದೇವೆ. ವೇದಘೋಷವನ್ನು ಶ್ರೀ ಸ್ವಯಂ ಪ್ರಕಾಶ ಆರ್ಷ ವಿದ್ಯಾಕೇಂದ್ರದ ಅಧ್ಯಾಪಕರು ವಿದ್ವಾನರು ನಡೆಸಿಕೊಡಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ॐ युञ्जन्ति प्रध्नमरुषञ्चरन्तं परितस्थुषाः रोचन्ते रोचना दिवि युञ्जन्त्यस्य काम्या हरे विपक्षसारथे शोणाधृष्णो नृवाहसा केतुं कृण्वन्न केतवे पेशो मर्या अपेशसे समुषद्भिरजायथाः आदह स्वधामनु पुनर्गर्भत्वमेरिरे दधाना नाम यज्ञियम् वीळुचदारुजत्नुभिर्गुहाचिदिन्द्रवह्निभिः अविन्द उस्रिया अनु। ॐ।
ಗುರುರ್ಬ್ರಹ್ಮಾ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗಮೂರ್ತಿಂ ತಪೋನಿಷ್ಠಂ ಶಾರದಾಚನ ತತ್ಪರಂ ಸಚ್ಚಿದಾನಂದಯೋಗೀಂದ್ರಂ ಪ್ರತ್ಯಹಂ ಪ್ರಣಮಾಮ್ಯಹಂ.
ಪ್ರತ್ಯಹಂ ಪ್ರಣಮಾಮ್ಯಹಂ. ಸಕ್ಕರೆಯ ಸವಿಯದು ನೆಕ್ಕದೆಗೆ ತಿಳಿಯದು, ಸಕ್ಕರೆಯ ಸವಿಯದು ನೆಕ್ಕದೆಗೆ ತಿಳಿಯದು, ಅಕ್ಕರದಿ ನೋಡಿದರು ಅದು ವ್ಯರ್ಥವಾಗುವುದು. ಅಕ್ಕರದಿ ನೋಡಿದರು ಅದು ವ್ಯರ್ಥವಾಗುವುದು. ಪುಸ್ತಕದ ಪರಿಜ್ಞಾನ ಹೃದಗತವು ಆಗದೆಯೇ, ಪುಸ್ತಕದ ಪರಿಜ್ಞಾನ ಹೃದಗತವು ಆಗದೆಯೇ, ದಿಟ ಶಾಂತಿ ಲಭಿಸದು ಸಚ್ಚಿದಾನಂದ. ದಿಟ ಶಾಂತಿ ಲಭಿಸದು ಸಚ್ಚಿದಾನಂದ. ಭೂದೇವಿ ಶಾರದೆಗೆ ವಂದಿಸುವೆ ನಿನಗೆ, ಭೂದೇವಿ ಶಾರದೆಗೆ ವಂದಿಸುವೆ ನಿನಗೆ. ಆದಿಶಕ್ತಿಯು ನೀನು ಸಕಲ ಕಲೆಗಳಿಗೆ, ಆದಿಶಕ್ತಿಯು ನೀನು ಸಕಲ ಕಲೆಗಳಿಗೆ, ಭೂದೇವಿ ಶಾರದೆಗೆ. ವರದ ಶಾರದೆಯೆಂದು ಆ ವರದ ಶಾರದೆಯೆಂದು ಪೇಳುವರು ನಿನ್ನ ವರವಿದ್ಯ ಬುದ್ಧಿಗಳ ನೀತು ಸಲಹಮ್ಮ, ವರವಿದ್ಯ ಬುದ್ಧಿಗಳ ನೀತು ಸಲಹಮ್ಮ. ಭೂದೇವಿ ಶಾರದೆಗೆ ವಂದಿಸುವೆ ನಿನಗೆ, ಭೂದೇವಿ ಶಾರದೆಗೆ. ಕರದಲ್ಲಿ ವೀಣೆಯನು ಧ್ವನಿ ಮಾಡಿ ನುಡಿಸುತ್ತಿಹೆ, ಕರದಲ್ಲಿ ವೀಣೆಯನು ಧ್ವನಿ ಮಾಡಿ ನುಡಿಸುತ್ತಿಹೆ. ಶ್ವೇತಾಂಬರಧಾರಿ ಶಾರದೆ ವಂದಿಸುವೆ, ಶ್ವೇತಾಂಬರಧಾರಿ ಶಾರದೆ ವಂದಿಸುವೆ. ಭೂದೇವಿ ಶಾರದೆಗೆ ವಂದಿಸುವೆ ನಿನಗೆ. ಆದಿಶಕ್ತಿಯು ನೀನು ಸಕಲ ಕಲೆಗಳಿಗೆ, ಭೂದೇವಿ ಶಾರದೆಗೆ, ಭೂದೇವಿ ಶಾರದೆಗೆ, ಭೂದೇವಿ ಶಾರದೆಗೆ.
ಶ್ರೀಮತಿ ಜೆ ಎಂ ಹರ್ಷ ಅವರ ಸುಪುತ್ರಿ ಕುಮಾರಿ ಆಶಿತಾ ಎಲ್ಲರಿಗೂ ಹರ್ಷ ಆಗುವ ಹಾಗೆ ತನ್ನ ಇಂಗೊಲ್ಲ ಪ್ರಾರ್ಥನೆಯನ್ನು ಸಲ್ಲಿಸಿದೀಯ, ನಿನಗೆ ಶುಭಾಶಯಗಳು. ಇದೀಗ ಪ್ರಾಸ್ತಾವಿಕ ನುಡಿಗಳೊಂದಿಗೆ ಸರ್ವರನ್ನೂ ಆದರಿಂದ ಬರಮಾಡಿಕೊಳ್ಳಲಿಕ್ಕಿದ್ದಾರೆ ಸನ್ಮಾನ್ಯ ಶ್ರೀಮಠದ ಆಡಳಿತಾಧಿಕಾರಿಗಳಾದಂಥ ಡಾಕ್ಟರ್ ಬಿ ಎಸ್ ರವಿಶಂಕರ್ ಇವರು.
ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ತ್ಯಾಗಮೂರ್ತಿಂ ತಪೋನಿಷ್ಠಂ ಶಾರದಾರ್ಚನ ತತ್ಪರಂ ಸಚ್ಚಿದಾನಂದ ಯೋಗೀಂದ್ರಂ ಪ್ರತ್ಯಹಂ ಪ್ರಣಮಾಮ್ಯಹಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವೇದಿಕೆಯ ಮೇಲೆ ವಿರಾಜಮಾನಾಗಿರುವ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪಿಗಳಾದ ತ್ರಯಾಚಾರ್ಯರಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ.
ಇಂದಿನ ಈ ಸಮಾರಂಭದ ನಮ್ಮೆಲ್ಲರ ಮಾರ್ಗದರ್ಶಕರು, ಹರಿಹರಪುರ ದಿವ್ಯ ಕ್ಷೇತ್ರ ಹರಿಹರಪುರದ ಪುನರ್ನಿರ್ಮಾಣವನ್ನು ಮಾಡಿದಂತಹ ಮಹಾತ್ಮರು ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರನ್ನು ಸಮಸ್ತ ಭಕ್ತರ ಪರವಾಗಿ ಈ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಡೆಸಿಕೊಡ್ಬೇಕು ಅಂತ ಅವರ ಆಶೀರ್ವಾದವನ್ನು ಬೇಡುತ್ತಾ ಅವರನ್ನು ಹೃತ್ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮ ಶ್ರೀಮಠದ ಮ್ಯಾನೇಜರ್ ಕೃಷ್ಣ ಭಟ್ರು ಫಲ ಸಮರ್ಪಣೆಯನ್ನು ತ್ರಯಾಚಾರ್ಯರಿಗೂ ಈಗ ಫಲ ಸಮರ್ಪಣೆಯನ್ನು ಮಾಡ್ತಾರೆ. ಅದೇ ಇವಾಗ ಹೇಳ. ಮತ್ತು ಪರಮಪೂಜ್ಯ ನಿರಂಜನ ಪ್ರಣವ ಸ್ವರೂಪ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರು, ದೊಡ್ಡ ಮಠ ಅರಕಲಗೂಡು ಮತ್ತು ಬೆಂಗಳೂರಿನಲ್ಲಿರುವ ಸರ್ಪಭೂಷಣ ಮಠದ ಪೀಠಾಧಿಪತಿಗಳು ಇಂದು ಈ ದಿವ್ಯಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಸಮಸ್ತ ಗುರುಭಕ್ತರ ಪರವಾಗಿ ಪರಮಪೂಜ್ಯರಿಗೆ ಫಲ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಪರಮಪೂಜ್ಯ ಅನಂತಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳವರು, ವಿಶ್ವಕರ್ಮ ಜಗದ್ಗುರು ಪೀಠ, ವಿಶ್ವ ಬ್ರಾಹ್ಮಣ ಮಹಾಸಂಸ್ಥಾನ ಮಠ ಅರೆ ಮಾದನಹಳ್ಳಿ, ಅರಕಲಗೂಡು, ಹಾಸನ ಇಲ್ಲಿಯ ಪೀಠಾಧಿಪತಿಗಳು. ನಮಗೆ ನಾವು ಅವ್ರನ್ನ ಕುಶಾಲನಗರದಲ್ಲಿ ಸಹಿತ ಗುರುಗಳನ್ನ ದರ್ಶನ ಮಾಡಿ ಆಶೀರ್ವಾದವನ್ನು ಪಡೆದಿದ್ವಿ. ಪರಮ ಪೂಜ್ಯರನ್ನ ದಿವ್ಯಕ್ಷೇತ್ರ ಹರಿಹರಪುರಕ್ಕೆ ಬರಬೇಕು ಅಂತ ವಿನಂತಿ ಮಾಡಿದ್ವಿ. ಪರಮ ಪೂಜ್ಯರು ಅಲ್ಲಿಂದ ನಮ್ಮ ಆಹ್ವಾನದ ಮೇರೆಗೆ ಆಗಮಿಸಿದ್ದಾರೆ. ಅವರಿಗೆ ಸಮಸ್ತ ಗುರುಭಕ್ತರ ಪರವಾಗಿ ಫಲ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ವೇದಿಕೆಯ ಮೇಲೆ ಇಂದು ಅನುಗ್ರಹ ಪೂರ್ವಕ ಒಂದು ಬಹುಶಃ ಇವರ ಈ ಒಂದು ಐದು ದಿನಗಳ ಕಾಲ ಬ್ರಹ್ಮೋತ್ಸವದ ಸಮಯದಲ್ಲಿ ಯಾರು ಅನುಗ್ರಹ ಪೂರ್ವಕ ಸನ್ಮಾನವನ್ನು ಪಡೀತಾರೆ ಅವರ ಜನ್ಮಾಂತರದ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಮೂರು ಜನ ಯತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪಿಗಳು ಕುಳಿತುಕೊಂಡು ಅವ್ರಿಗೆ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಎಂತಹ ಪರಮ ಭಾಗ್ಯ ಇವರ ಜೀವನದಲ್ಲಿ ಅವ್ರಿಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಥಮವಾಗಿ ನಾಗರಾಜರಾವ್ ಕಲ್ಕಟ್ಟೆ ಅವರು ಅವರು ನಿಮಗೆಲ್ಲ ಗೊತ್ತು, ಸಾಹಿತಿಗಳು. ಅವರು ಕುಳಿತ ಕಡೆನೇ ಒಂದು ಕವನವನ್ನು ರಚನೆಯನ್ನು ಮಾಡುವಂಥವ್ರು. ಆ ಒಂದು ಅಪಾರವಾದ ಗುರುಕೃಪೆಗೆ ಪಾತ್ರರಾಗಿರುವಂಥವ್ರು. ಮತ್ತು ಚಿಕ್ಕಮಗಳೂರಿನ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರು, ನಟರು. ಅವ್ರ ಬಗ್ಗೆ ಏನೇನು ಹೇಳಬೇಕು ಅಂತ ಬಹುಶಃ ನನಗಿನ್ನ ಹೆಚ್ಚು ಅವರು ಶ ಪತ್ರಕರ್ತರು ಪಕ್ಕದಲ್ಲಿದ್ದಾರೆ ಶ್ಯಾಮಸುಂದರ್, ಅವರು ಹೇಳ್ತಾರೆ ಅನ್ಸುತ್ತೆ ತುಂಬ ಚೆನ್ನಾಗಿ. ಅಷ್ಟೊಂದು ವಿಶೇಷವಾದ ಸಾಧನೆಯನ್ನು ಮಾಡಿ ಗುರುಕೃಪೆ ಯಾರಾದರೂ ಅವ್ರನ್ನ ನೋಡಿದ್ರೆ ನಾವ್ಯಾಕಪ್ಪ ನಾಗರಾಜರಾವ್ ಥರ ಅನುಗ್ರಹವನ್ನು ಪಡೆದಿಲ್ಲ ಅಂತ ಅಸೂಯೆ ಪಡುವಷ್ಟು ಅವರಲ್ಲಿ ಪ್ರತಿಭೆ ಇದೆ. ಅಂತಹ ನಾಗರಾಜರಾವರನ್ನ ನಾನು ಹೃತ್ಪೂರ್ವಕವಾಗಿ ಈ ಸಭೆಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕಳಸ ಇದಲ್ವ, ಕಳಸ ಪತ್ರಿಕೆ ಪತ್ರಿಕೆ ತಾನೇ ಕೃಷಿ. ಶ್ರೀಯುತ ಬಿ ಕೆ ಮಂಜಪ್ಪಯ್ಯನವರು ಕಳಸದವರು, ಕೃಷಿಕರು. ಈಗ ತಮಗೆಲ್ರಿಗೂ ತಿಳಿದಿದೆ, ನಮ್ಮ ರಾಜ್ಯವೇ ಅಲ್ಲ ಇಡೀ ದೇಶದಲ್ಲಿ ಅನ್ನದಾತ ನಮ್ಮ ರೈತ ಎಷ್ಟು ಕಷ್ಟವನ್ನು ಪಡ್ತಾ ಇದ್ದಾನೆ ಅಂತ ತಮಗೆಲ್ಲರಿಗೂ ತಿಳಿದಿದೆ. ಅವನ ಸಮಸ್ಯೆಗಳನ್ನ ಯಾವ ರೀತಿ ಪರಿಹಾರ ಮಾಡಬೇಕು, ಯಾರು ಬಂದರೂ ಪರಿಹಾರ ಮಾಡಬೇಕು ಅನ್ನೋ ಸಮಸ್ಯೆಗಳಾಗ್ತಾ ಇದೆ. ರೈತರು ಅವರ ಎಲ್ಲ ಶ್ರಮವನ್ನು ಹಾಕಿ ಅವರ ಗದ್ದೆಯಲ್ಲಿ ಉತ್ತು ಬಿತ್ತು ಮಾಡಿದಾಗ ಯಾವಾಗಲೂ ಮಳೆ ಬರಬೇಕಾದ್ದು ಮಳೆ ಸಮಯದಲ್ಲಿ ಬರಲ್ಲ, ಬರಬಾರ್ದು ಸಮಯದಲ್ಲಿ ಬಂದ್ಬಿಟ್ಟು ಆ ಬೆಳೆನೆಲ್ಲ ಕೊಚ್ಚಿ ಹೋಗ್ಬಿಡುತ್ತೆ. ಈ ರೀತಿ ತುಂಬ ಕಷ್ಟಗಳನ್ನ ಅನುಭವಿಸ್ತಾರೆ. ಅವ್ರಿಗೆ ಯಾರ ಸಹಕಾರನೂ ಇರಲ್ಲ. ಬೆಳೆದಿದ್ದಕ್ಕೆ ಎಷ್ಟೋ ಸತಿ ನಾನು ನೋಡ್ತಾ ಇರ್ತೀವಿ, ಈ ಟೊಮೆಟೊಗಳನ್ನ ಬೆಳೆದ್ಬಿಟ್ಟಿರ್ತಾರೆ, ಬೆಂಗಳೂರಂಥ ನಗರದಲ್ಲಿ ಬೆಳೆದ್ಬಿಟ್ಟಿರ್ತಾರೆ, ಮಾರ್ಕೆಟಲ್ಲಿ ಅದಕ್ಕೆ ಎರಡು ರೂಪಾಯಿ ಕೆ ಜಿ ಅಂತ ಹೇಳ್ತಾರೆ. ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ. ಎರಡು ರೂಪಾಯಿ ಕೆ ಜಿ ಅಂದಾಗ ಆ ಎರಡು ರೂಪಾಯಿ ತೊಗೊಂಡು ಅವ್ನು ಟ್ರಾನ್ಸ್ಪೋರ್ಟೇಷನ್ ಆಗಲ್ಲ, ತುಂಬ ನೋವಾಗ್ಬಿಟ್ಟು ಆ ಹಣ್ಣನ್ನೆಲ್ಲ ರೋಡ್ಗೆ ಹಾಕ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಎಷ್ಟು ನೋವಾಗುತ್ತೆ ರೈತರ ಈ ಸಮಸ್ಯೆಗಳು. ಅವ್ರಿಗೆ ಇವರು ನಮ್ಮ ಮಂಜಪ್ಪಯ್ಯನವರು ಮಾರ್ಗದರ್ಶನವನ್ನು ನೀಡ್ತಾ ಎಲ್ಲ ರೈತರ ಸಮಸ್ಯೆಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ಮುಟ್ಟಿಸ್ತಾ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾ ಅವರು ಸೇವೆ ಮಾಡ್ತಾ ಇದ್ದಾರೆ. ಶ್ರೀಯುತ ಅವರು ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಆಶಾಲತಾ ಅವರು ಆಗಮಿಸಿದ್ದಾರೆ. ಅವ್ರನ್ನ ನಾನು ಹೃತ್ಪೂರ್ವಕವಾಗಿ ಈ ಸಭೆಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಅವರು ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗದೇ ಇರೋದ್ರಿಂದ ಅವರ ಪರವಾಗಿ ಅವರ ಪ್ರತಿನಿಧಿಯನ್ನು ಬಂದಿದ್ದಾರೆ. ಅವರಿಗೆ ನಾವು ಆ ಒಂದು ಅಭಿನಂದನೆಯನ್ನು ಈ ಮೂಲಕನೇ ಸಭೆಯ ಮೂಲಕ ಗುರುಗಳ ಅನುಗ್ರಹವನ್ನು ಮಾಡ್ತಾ ಇದ್ದೀವಿ.
ಮತ್ತು ಈ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ನೀವೆಲ್ಲರೂ ಹೋಗಿ ಏನಾದರೂ ಒಂದು ನಮ್ಮ ದೇವಸ್ಥಾನವನ್ನು ನೀವೆಲ್ಲ ನೋಡ್ತಾ ಇದ್ದರೆ ಅದನ್ನು ಕಟ್ಟಿದಂಥ ಶಿಲ್ಪಿಗಳು ಇದಕ್ಕೋಸ್ಕರ ಅವರ ಸಮಯ, ಅವರಿಗೆ ಎಷ್ಟು ದೈಹಿಕವಾಗಿ ಪೆಟ್ಟು ಬಿದ್ದಿರುತ್ತೋ, ಉಳಿ ಹಿಡ್ಕೊಂಡಿರ್ಬೇಕಾದ್ರೆ ಏನಾಗಿರುತ್ತೋ, ಮತ್ತೊಂದು ಕೆಲಸ ಮಾಡ್ಬೇಕಾದ್ರೆ ಏನಾಗಿರುತ್ತೋ, ಕೈ ಕುಯ್ದಿರುತ್ತೋ, ಏನಾಗಿರುತ್ತೋ ಗೊತ್ತಿಲ್ಲ. ಹಲವಾರು ಕಷ್ಟಗಳನ್ನ ಸಹಿ ಸಹಿಸ್ಕೊಂಡು ಅವ್ರ ಮನಸ್ಸಿನಲ್ಲಿರೋದು ಒಂದೇ ಒಂದು, ನಾನು ಈ ಕೆಲಸವನ್ನು ಈ ರೀತಿಯಾಗಿ ಅಚ್ಚುಕಟ್ಟಾಗಿ ಮಾಡಬೇಕು, ಇದು ತುಂಬ ಚೆನ್ನಾಗಿ ಬರಬೇಕು, ಶಾಶ್ವತವಾಗಿ ಇದು ಉಳಿಯುವಂಥ ಕೆಲಸ ಅಂತ ಎಲ್ಲ ಶಿಲ್ಪಿಗಳು ನಮ್ಮ ದೇವಸ್ಥಾನಗಳನ್ನ ಅತ್ಯಂತ ಅದ್ಭುತವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ದೇವಸ್ಥಾನದ ಪ್ರಾಕಾರ, ಕಲ್ಲು ಮತ್ತೊಂದು ಎಲ್ಲ ನಿರ್ಮಾಣ ಅದಾದ ಮೇಲೆ ನಮಗೆ ಅವಶ್ಯಕ ಇರುವಂಥದ್ದು ಮುಖ್ಯ ದ್ವಾರ. ಮುಖ್ಯ ದ್ವಾರ ದೇವಸ್ಥಾನಕ್ಕೆ ಮುಖ್ಯ ದ್ವಾರ ಇಲ್ಲದಿದ್ರೆ ಏನಾಗುತ್ತೆ ಹೇಳಿ, ಯಾರು ಬೇಕಾದ್ರೂ ಎಷ್ಟೊತ್ತಿನಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು ಅಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಮುಖ್ಯ ದ್ವಾರ ಆಗಿರ್ಬೋದು, ನಮ್ಮ ಗೆಸ್ಟ್ ಹೌಸ್ ಆಗಿರ್ಬೋದು, ಮತ್ತು ನಮ್ಮ ಪ್ರಸಾದ ಮಂದಿರ ಆಗಿರ್ಬೋದು, ನಮ್ಮ ಎಲ್ಲ ಇಡೀ ಮಠದ ಏನೇನು ಮರಕ್ಕೆ ಸಂಬಂಧಪಟ್ಟುವಂಥ ಎಲ್ಲ ಕೆಲಸ ಕಾರ್ಯಗಳು ನೋಡಿದ್ದೀರಾ. ಮತ್ತು ವಿಶೇಷವಾಗಿ ನೀವು ನಮ್ಮ ರಥ ನೋಡಿದ್ದೀರಾ, ನರಸಿಂಹ ರಥನ, ನರಸಿಂಹರಿಗೆ ರಥ ಇದನ್ನು ಮಾಡ್ತೀವಿ ನೋಡಿ, ಪ್ರಾಕಾರದಲ್ಲಿ ನಿಂತಿರುತ್ತೆ, ಅದನ್ನು ಸಹಿತ ವಿಶೇಷ ಕಾಳಜಿಯಿಂದ. ಆಮೇಲೆ ಇಲ್ಲಿ ಒಂದಂದರೆ ಅರ್ಥ ಮಾಡ್ಕೋಬೇಕು, ಮಹಾಸ್ವಾಮಿಗಳ ಚಿಂತನೆ ಎಷ್ಟು ವೇಗವಾಗಿ ಹರಿತಾ ಇರುತ್ತೆ ಅಂದರೆ, ಇದು ಒಂದು ಕಾಲ ಒಂದು ಮಿತಿಯೊಳಗೆ ಒಂದು ತಿಂಗಳಲ್ಲಿ ಇದೆಲ್ಲ ಆಗೇ ಬಿಡಬೇಕಪ್ಪ ಅಂತ ಹೇಳ್ಬಿಟ್ಟಿರ್ತಾರೆ. ಆ ಒಂದು ತಿಂಗಳಲ್ಲಿ ಆಗಬೇಕಾದ್ದು ಮೂರು ತಿಂಗಳಲ್ಲಿ ಆಗುವಂಥ ಕೆಲಸನ ಒಂದು ತಿಂಗಳಲ್ಲಿ ಮಾಡಲೇಬೇಕಾದ ಅನಿವಾರ್ಯತೆ. ಇವರು ಇವ್ರ ಜೊತೆ ಇದೊಂದು ತಂಡ ಕಟ್ಕೊಂಡು ಹಗಲು ರಾತ್ರಿ ದುಡಿದು, ನಾನು ಹೇಳಿದ್ನಲ್ಲ ಕೈಗೆ ಪೆಟ್ಟು ಮಾಡ್ಕೊಂಡು, ನಾನೇ ಒಮ್ಮೆ ನೋಡಿದ್ದೀನಿ ಪಾಪ ಕೈನ ಒಂದ್ಸತಿ ಕ ಏನೋ ಪೆಟ್ಟು ಬಿದ್ದು ಪಾಪ ಡಾಕ್ಟ್ರ್ ಹತ್ರ ಓಡಿ ಹೋದರು. ಇಂಥ ಸಮಸ್ಯೆಗಳೆಲ್ಲ ಮಾಡ್ಕೊತಾ ಇರ್ತಾರೆ. ಅಂತಹ ಒಂದು ವಿಶೇಷವಾದ ವ್ಯಕ್ತಿ ಇವತ್ತು ನಮ್ಮ ಮಠದ ಸಂಪೂರ್ಣ ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೂ ಎಲ್ಲ ಬಾಗಿಲಾಗಿರ್ಬೋದು, ಕಿಟಕಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡಿರುವಂತಹ ನಮ್ಮ ಶ್ರೀಯುತ ನಾಗರಾಜ್ ಆಚಾರ್ಯವರು, ಅವ್ರನ್ನ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ವಿಶೇಷ ಅಂದರೆ ಅವರಿಗೆ ಗುರುಗಳು ಎಂತಹ ಅನುಗ್ರಹವನ್ನು ಮಾಡಿದ್ದಾರೆ ಅಂದರೆ, ಇವರು ನಮ್ಮ ನವರಾತ್ರಿಯ ಸಂದರ್ಭದಲ್ಲಿ ಮಹಾಸ್ವಾಮಿಗಳವರಿಗೆ ಆಸ್ಥಾನ ವಿಶ್ವಕರ್ಮರು ಅಂತ ಅವರಿಗೆ ಒಂದು ಪಟ್ಟವನ್ನು ಕೊಟ್ಟು ಸಹಿತ ಅವರು ನಿರಂತರವಾಗಿ ನಮ್ಮಲ್ಲೇ ಇರ್ತಾರೆ. ಆಸ್ಥಾನ ಅಂದರೆ ಹೊರಗಡೆ ಹೋಗಂಗೆ ಇಲ್ವಲ್ಲ, ಮಹಾಸ್ವಾಮಿಗಳ ಎದುರುಗಡೆನೇ ಇರಬೇಕು, ಅಷ್ಟು ಕೆಲಸಗಳು ಅವ್ರಿಗಿದೆ. ಅವ್ರು ನಿರಂತರವಾಗಿ ನಮ್ಮ ಕೂಗಳತಲ್ಲೇ ಅವರು ಇರ್ತಾರೆ. ಹಾಗಾಗಿ ನಾಗರಾಜ್ ಅವರನ್ನು ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಮತ್ತು ಇಂದಿನ ಸಮಾರಂಭಕ್ಕೆ ಅತ್ಯಂತ ಮುಖ್ಯ ಅತಿಥಿಗಳಾಗಿ ಈ ಸಮಾರಂಭಕ್ಕೆ ಒಂದು ಶೋಭೆಯನ್ನು ತರಬೇಕಂತ ಹೇಳಿ ನಾವು ಶ್ರೀಯುತ ಶ್ಯಾಮ್ ಸುದರ್ಶನ್ ಅವರು, ಪತ್ರಕರ್ತರು, ಕಹಳೆ ನ್ಯೂಸ್ ಪ್ರಸಿದ್ಧ ಸುದ್ದಿ ಸುದ್ದಿವಾಹಿನಿಯ ಸೂತ್ರಧಾರರು, ಅವರು ಈ ಸಮಾರಂಭಕ್ಕೆ ಬರಬೇಕು. ನೆನ್ನೆ ಪತ್ರಕರ್ತರು ನಮ್ಮ ರವಿ ಹೆಗಡೆ ಅವರು ಮತ್ತು ಇವರೆಲ್ಲ ಮಹೇಶ್ ಕಜೆ ಹೇಳಿದಾಗೆ ಪತ್ರಕರ್ತರು ಇಲ್ಲದೆ ಹೋದರೆ ನಾವು ಮಾಡೋ ಕೆಲಸಗಳು ಏನಾಗ್ತಿದೆ ಅಂತ ಯಾರಿಗೂ ಮುಟ್ಟೋದೇ ಇಲ್ಲ. ಮುಟ್ಟಬೇಕಾದ್ರೆ ಎಫೆಕ್ಟಿವ್ ಆಗಿ ಮಾಡ್ಬೇಕಾದ್ರೆ ಪತ್ರಕರ್ತ ಇರಬೇಕು. ಪತ್ರಕರ್ತ ಒಳ್ಳೆಯ ಕೆಲಸಗಳನ್ನ ಒಳ್ಳೆ ಇದನ್ನು ಮಾಡ್ಬೋದು, ನೆಗೆಟಿವ್ ಮಾಡ್ಬೋದು. ಆದರೆ ನೆಗೆಟಿವೇ ಮಾಡದೆ ಪಾಸಿಟಿವೇ ಮಾಡುವಂಥ ಮನಸ್ಸಿಟ್ಕೊಂಡ್ರು ಶ್ಯಾಮ್ ಸುದರ್ಶನ್ ಅವ್ರನ್ನ ನಾನು ಸು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ಈ ಸಮಾರಂಭಕ್ಕೆ ವಿಶೇಷವಾಗಿ ಕೊರ್ರಾಪಟಿ ಸಾಯಿ ಅವರು ತೆಲುಗು ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ರಸಿದ್ಧ ನಿರ್ಮಾಪಕರು, ಅವರು ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರು ವೇದಿಕೆಗೆ ಕರೆದ್ರೆ ಇಂತಹ ಒಂದು ವಿದ್ವತ್ ಸಭೆ ಬ್ರಹ್ಮ ವಿಷ್ಣು ಮಹೇಶ್ವರ ಇರೋ ಕಡೆ ನಾನು ಕೂತ್ಕೊಳ್ಳಲ್ಲಪ್ಪ, ನನಗೆ ಭಯ ಆಗತ್ತೆ ಅಂತ ಹೇಳಿ ಹೊರಗಡೆ ಹೋಗಿ ಕೂತಿದ್ದಾರೆ. ಅವರ ಅವ್ರನ್ನೂ ನಾನು ಈ ಸಭೆಗೆ ಹೃತ್ಪೂರ್ವಕಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಪರಮ ಪೂಜ್ಯರಿಂದ ಆಶೀರ್ವಾದ ತೆಗೆದುಕೊಳ್ಬೇಕಾದ್ರೆ ಅವ್ರು ಅವಾಗ ಒಳಗಡೆ ಬರ್ತಾರೆ, ಆಗ ಅವ್ರನ್ನ ನಾವೆಲ್ಲ ದರ್ಶನ ಮಾಡ್ಬೋದು. ಆತ್ಮೀಯ ಗುರುಭಕ್ತರೇ, ಹೇಳುವ ವಿಷಯಗಳು ಹಲವಾರು ಇದ್ರೂ ಸಮಯನೇ ಭಾಳ ಮುಖ್ಯ. ಸಮಯದ ಪರಿಮಿತಿ ನನಗೆ ಅರಿವಿರೋದ್ರಿಂದ ನಾನು ಹೆಚ್ಚು ವಿಷಯಗಳನ್ನ ಹೇಳದೆ ಆಗಮಿಸಿರುವ ಪರಮ ಪೂಜ್ಯರ ಮತ್ತು ಯಾರಿಗೆ ಈ ವಿಷಯ ನಿನ್ನೆ ಬಂದಿರಲ್ಲ ಅವರಿಗೆ ಕೆಲವು ವಿಷಯಗಳನ್ನ ಅತ್ಯಂತ ಕಿರು ಪರಿಚಯವನ್ನು ಮಾಡಿಬಿಟ್ಟು ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಇದು ದಕ್ಷಾಶ್ರಮ ಅಂತ ಪ್ರಸಿದ್ಧವಾಗಿರುವಂಥ ಕ್ಷೇತ್ರ. ಶ್ರೀ ಪರಮೇಶ್ವರ ಇಲ್ಲಿ ದಾಕ್ಷಾಯಣಿ ಅಗ್ನಿಗಾಹುತಿಯಾಗಿದ್ದು, ಪರಮೇಶ್ವರ ಅಗ್ನಿಕುಂಡದಿಂದ ಆವಿರ್ಭವಿಸಿದ್ದು. ವೀರಭದ್ರೇಶ್ವರ ವೀರಭದ್ರ ಸ್ವಾಮಿ ಇಲ್ಲಿ ಕೊಪ್ಪದಲ್ಲಿ ಇಂದ ಬಂದು ಇಲ್ಲಿ ಎಲ್ಲ ಸಂಹಾರ ಮಾಡಿ ನಂತರದಲ್ಲಿ ವಿಶೇಷವಾಗಿ ಈ ಒಂದು ಯಾಗಕುಂಡದಿಂದ ಪರಶಿವ ಆವಿರ್ಭವಿಸಿ ಎಲ್ಲರಿಗೂ ದರ್ಶನವನ್ನು ನೀಡಿದಂಥ ಕ್ಷೇತ್ರ. ಹಾಗಾಗಿ ಇದು ದಕ್ಷಾಶ್ರಮ ಅಂತ ಹೇಳಿ ಹರನ ಕ್ಷೇತ್ರವಾಗಿರುತ್ತೆ. ಇಂತಹ ಪವಿತ್ರವಾದ ಕ್ಷೇತ್ರಕ್ಕೆ ಅಗಸ್ತ್ಯ ಮಹರ್ಷಿಗಳು ಆಗಮಿಸಿದಂಥ ಸಂದರ್ಭದಲ್ಲಿ, ಪ್ರವಾಸ ಮಾಡೋ ಸಂದರ್ಭದಲ್ಲಿ ಲಕ್ಷ್ಮೀ ನರಸಿಂಹರನ್ನ ಪ್ರತ್ಯಕ್ಷ ದರ್ಶನ ಮಾಡಬೇಕು ಅಂತ ಕಠೋರವಾದ ತಪಸ್ಸನ್ನು ಮಾಡಿ ಸಾಲಿಗ್ರಾಮದಲ್ಲಿ ಲಕ್ಷ್ಮೀ ನರಸಿಂಹರನ್ನ ದರ್ಶನವನ್ನು ಪಡೆದಿರುವಂಥ ಕ್ಷೇತ್ರ. ಹಾಗಾಗಿ ಹರಿಹರರ ಸಂಗಮವಾಗಿರೋ ಕ್ಷೇತ್ರ ಇದಾಗಿದೆ. ಈ ಕ್ಷೇತ್ರ ಹರಿಹರಪುರವಾಗಿದೆ. ಮುಂದಿನ ದಿನಗಳಲ್ಲಿ ವಿಜಯನಗರದ ಹರಿಹರ ರಾಯರು ಇಲ್ಲಿ ಒಂದು ಅಗ್ರಹಾರವನ್ನು ಕಟ್ಟು ಈ ಮಠಕ್ಕೆ ಅವರು ಮಾಡಿಕೊಟ್ಟಂಥ ಎಲ್ಲ ಅನುಕೂಲತೆಗಳು.